Hi everyone, welcome back to Simple and Beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಮನೆಯಲ್ಲಿ ಯಾವುದೇ ತರಕಾರಿ ಇಲ್ಲ ಅಂದಾಗ ಒಂದು ಟೈಮ್ಗೆ ಸಿಂಪಲ್ಲಾಗಿ ಒಂದು ಬೇಳೆ ತಿಳಿಸಾರನ್ನು ಮಾಡ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಇದು. ಮತ್ತು ಜೀರ್ಣ ಶಕ್ತಿಗೂ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ಬಾಣಂತಿಯರಿಗಾಗ್ಬೋದು, ಹುಷಾರಿಲ್ಲದೆ ಇರೋರ್ಗಾಗ್ಬೋದು, ಒಂದು ಜ್ವರ ಬಂದಾಗ ತುಂಬಾ ಒಳ್ಳೆಯದಿದು. ತುಂಬಾ ಟೇಸ್ಟಿಯಾಗಿರುತ್ತೆ ಅನ್ನದ ಜೊತೆಗೆ. ಇದ್ರ ಜೊತೆಗೆ ಒಂದು ಉದ್ದಿನ ಹಪ್ಪಳ ಇದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಒಂದು 150 ಗ್ರಾಮಷ್ಟು ಬೇಳೆನ ತೊಳೆದಾಕಿದ್ದೀನಿ. ಒಂದು 2 ಟೊಮೊಟೊ, ಒಂದು 3ರಿಂದ 4 ಹಸಿಮೆಣ್ಸಿಕಾಯಿಯನ್ನು ಬೇಯೋದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ತಿದ್ದೀನಿ. ಒಂದು 2 ದೊಡ್ಡ ಗ್ಲಾಸಲ್ಲಿ 2 ಗ್ಲಾಸಷ್ಟು ಒಂದು ಸ್ವಲ್ಪ ಅರಿಶಿನದ ಪುಡಿಯನ್ನು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಒಂದು 2ರಿಂದ 3 ವಿಸಲ್ ಕೂಗಿಸ್ಕೋಬೇಕು. ಕೆಲವೊಂದು ಬೇಳೆಗಳು ಬೇಗನೆ ಬೇಯಲ್ಲ. ನಮ್ಮ ಈಗ ಹಾಕಿರುವಂಥ ಬೇಳೆ ಇದು 2 ವಿಸಲ್ಗೆ ಚೆನ್ನಾಗಿ ಬೆಂದೋಗ್ಬಿಡತ್ತೆ. ಇಲ್ಲ ಅಂದರೆ ಒಂದು 3ರಿಂದ 4 ವಿಸಲ್ ಕೂಗಿಸ್ಕೊಳ್ಳಿ, ತುಂಬಾ ಬೇಗನೆ ಆಗುತ್ತೆ. ಒಂದು 5 ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ನೋಡಿ, ಬೇಯಕ್ಕೆ ಇಟ್ಟಿದ್ದೀನಿ. ಇದು ಒಂದು 2 ವಿಸಲ್ ಬರಬೇಕು. ನೋಡಿ, 2 ವಿಸಲ್ ಬಂದಿದೆ. 2 ವಿಸಲ್ಗೆ ಚೆನ್ನಾಗಿ ಬೇಯುತ್ತೆ ಬೇಳೆ ಇದು. ಬೇಯದೇ ಇರುವಂಥ ಬೇಳೆ, ಕೆಲವು ಬೇಳೆ ಬೇಯಲ್ಲ, ಆವಾಗ ಒಂದು 3ರಿಂದ 4 ವಿಸಲನ್ನು ಕೂಗಿಸ್ಕೋಬೇಕು. ಇದನ್ನು ಆರೋದಕ್ಕೆ ಇಟ್ಬಿಟ್ಟು ಒಂದು ಸ್ಪೂನು ಕಾಳು ಮೆಣಸು ಮತ್ತು ಒಂದು ಸ್ಪೂನು ಜೀರಿಗೆನ ಚೆನ್ನಾಗಿ ಹುರ್ಕೋತಿದ್ದೀನಿ. ಅದು ಹುರಿದಾದ ನಂತರ ಅದನ್ನು ಆರಕ್ಕೆ ಇಟ್ಬಿಟ್ಟು ನೋಡಿ, ಬೇಳೆ ತುಂಬ ಚೆನ್ನಾಗಿ ಬೆಂದಿದೆ. ಸ್ಮ್ಯಾಶರಿಂದ ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋತೀನಿ. ಚೆನ್ನಾಗಿ ಹೊಂದ್ಕೋಬೇಕು ಸಾಂಬಾರಿಗೆ. ಅದಕ್ಕೋಸ್ಕರ ಏನು ಟೊಮೊಟೊ ಎಲ್ಲ ಹಾಕಿದ್ದೀವಲ್ಲ ಅದೆಲ್ಲನೂ ಸ್ಮ್ಯಾಶ್ ಮಾಡಿಕೊಂಡು ಸೈಡ್ಗೆ ಎತ್ತಿಟ್ಬಿಟ್ಟು ಈಗ ಒಂದು ಬಾಣಲೆ ಇಟ್ಕೊಳ್ಳೋಣ. ಜೊತೆಗೆ ಏನು ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಆರಿದ ನಂತರ ಪೌಡ್ರ್ ಮಾಡ್ಕೋಬೇಕು. ಆಯಿಲ್ ಹಾಕ್ಬಿಟ್ಟು ಇದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋಣ. ಸಾಸಿವೆ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಮೇಯ್ನಾಗಿ ಇದಕ್ಕೆ ಹಾಕಬೇಕಾದಂಥದ್ದು ಒಂದು 2ರಿಂದ 3 ಬೆಳ್ಳುಳ್ಳಿನ ಸಿಪ್ಪೆನ ತೆಗೆದು ಒಗ್ಗರಣೆಗೆ ಹಾಕಬೇಕು. ಒಗ್ಗರಣೆಗೆ ಹಾಕಿದ ನಂತರ ಅದು ಚೆನ್ನಾಗಿ ನೋಡಿ, ಇದಿಷ್ಟು ಒಣಮೆಣ್ಸಿನ್ಕಾಯಿ ಪೌಡ್ರೇನು ಹಾಕುವಂಥ ಅವಶ್ಯಕತೆ ಇದಕ್ಕಿಲ್ಲ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ, ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ ಹಾಕಿದ್ದೀವಿ, ಇದೆಲ್ಲ ಸಾಕಾಗತ್ತೆ ಖಾರ. ಮತ್ತು ಮೆಣಸು ಹಾಕಿರ್ತೀವಲ್ಲ, ಖಾರ ಸಾಕಾಗತ್ತೆ. ಈಗ ನಾವೇನು ಬೆಳ್ಳುಳ್ಳಿ ಎಸಳುಗಳನ್ನ ಹಾಕಿದ್ದೀವಲ್ಲ ಅದು ಚೆನ್ನಾಗಿ ಫ್ರೈ ಆಗಬೇಕು. ಆನಂತರ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವೇನು ಬೇಳೆ ರಸ ಬೇಯಿಸ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋದು ಇದ್ರೊಳಗಡೆಗೆ. ಒಗ್ಗರಣೆಗೆ ನೀಟಾಗಿ ಆದ ನಂತರ ಅಪಾರ ಸೀಸಲೂಬಾರ್ದು, ಅಪಾರ ಬೇಗನೂ ಹಾಕ್ಬಾರ್ದು, ಒಂದು ಮೀಡಿಯಮ್ ಹದದಲ್ಲಿ. ಈಗ ನೋಡಿ, ಈಗ ನಾವು ಬೇಳೆ ಬೇಯಿಸ್ಕೊಂಡಿರುವಂಥ ರಸನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಕುದಿ ಬಂದ ನಂತರ ಇದಕ್ಕೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಒಂದು ಟೈಮ್ಗಂತೂ ತುಂಬಾ ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ತಿಂತಾಯಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ಕುದಿ ಬಂದ ನಂತರ ಚೆನ್ನಾಗಿ ಕುದಿ ಬರಬೇಕು.
ನೋಡಿ, ಆಲ್ಮೋಸ್ಟ್ ಈಗ ಕುದೀತಾ ಇದೆ. ಈಗ ನೋಡಿದ್ರಲ್ಲ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ನಾವು ಸ್ವಲ್ಪನೇ ಅದಕ್ಕೆ ಉಪ್ಪನ್ನು ಹಾಕೋಬೇಕಾಗತ್ತೆ. ನೋಡ್ಕೊಂಡು ರುಚಿಯನ್ನು ಹಾಕೋಬೇಕಾಗತ್ತೆ. ಇದಕ್ಕೆ ನಾವು ಪೌಡರ್ ಮಾಡಿ ಇಟ್ಕೊಂಡಿದ್ವಲ್ಲ ಮೆಣಸು, ಜೀರಿಗೆ, ಬೇಕಂದರೆ ಒಂದೆರಡು ಕಾಳು ಮೆಂತ್ಯ ಹಾಕ್ಬೋದು, ನಾನು ಹಾಕಿಲ್ಲ, ಬೇಕಂದರೆ ಹಾಕ್ಕೊಳ್ಳಿ. ಅದು ಒಂದೆರಡು ಕಾಳು ಜಾಸ್ತಿ ಆದರೂ ಕಹಿ ಬಂದ್ಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ಸಾಕಾಗತ್ತೆ. ಇದು ನೋಡಿ, ಆಲ್ಮೋಸ್ಟ್ ಇದು ರೆಡಿ ಆಗ್ತಾ ಬಂದಿದೆ. ಇದಕ್ಕೆ ಹಾಕುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಮುಗಿದಿದೆ. ಇದು ಜಾಸ್ತಿ ಈಗ ಬೇಳೆ ಬೆಂದಿರೋದ್ರಿಂದನೂ ಜಾಸ್ತಿ ಅದನ್ನು ಕುದಿಸ್ಬೇಕು ಅನ್ನೋ ಅವಶ್ಯಕತೆ ಬರೋಲ್ಲ. ಒಂದೆರಡು ನಿಮಿಷ, ಒಂದೆರಡು ಕುದಿ ಬಂದರೆ ಸಾಕಾಗತ್ತೆ. ಇದನ್ನು ಬಿಸಿ ಅನ್ನದ ಜೊತೆಗೆ ತಿಂತಾಯಿದ್ರಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಮಕ್ಕಳು ಖಾರ ತಿನ್ನಲ್ಲ ಅನ್ನೋ ಮಕ್ಳಿಗೂ ಇದನ್ನು ಕೊಡ್ಬೋದು, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಮತ್ತು ಜೀರಿಗೆ ಮೆಣಸೆಲ್ಲ ಹಾಕಿರೋದ್ರಿಂದ ಜೀರ್ಣಕ್ರಿಯೆಗೂ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ಶೀತ ಆದಾಗ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಇದು ಜ್ವರ ಬಂದಾಗ ಇದನ್ನು ಸ್ವಲ್ಪ ಕುಡಿಯೋದಕ್ಕೂ ಕೊಡ್ತಾರೆ, ಚೆನ್ನಾಗಿ ಜೀರ್ಣ ಆಗಲಿ, ಶೀತ ಎಲ್ಲ ಒಡೆಯಲಿ ಅಂತೇಳಿ. ಈಗ ಈ ರೀತಿ ಒಮ್ಮೆ ನಿಮ್ಮ ಮನೇಲೂ ಟ್ರೈ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ರೆಸಿಪಿನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you for watching.